ಗೌರವಾನ್ವಿತ ಎಲ್ಲ ಗ್ರಾಮ ಪಂಚಾಯಿತಿಯ ಸದಸ್ಯರುಗಳೇ, ಇದೇ ಮತ್ತು ವೇದಿಕೆಯ ಎಡಭಾಗದಲ್ಲಿರ್ತಕ್ಕಂಥ ಮಂಜಪ್ಪ ಮಂಜಣ್ಣವರೇ ಮತ್ತು ಲೋಲಾಕ್ಷಕ್ಕನವರೇ ಮತ್ತು ನಮ್ಮ ಸಿ ಡಿ ಪಿ ಅವರೇ, ಮತ್ತು ಏನು ಈ ಒಂದು ನಮ್ಮ ನನಗಾದರೂ ಕೂಡ ಒಂದು ಹೆಮ್ಮೆ ಇದೆ. ಈ ಮೊಬೈಲಿಟಿ ಇಂಡಿಯಾ ಅಂತಕ್ಕಂಥ ಸಂಸ್ಥೆ ನಮ್ಮ ತಾಲೂಕಿನಲ್ಲಿರ್ತಕ್ಕಂಥ ಎಲ್ಲ ಅಂಗವಿಕಲರಿಗೂ ಕೂಡ ಹೆಚ್ಚಿನ ರೀತಿ ಅವರಿಗೆ ನಮ್ಮ ಸಿ ಡಿ ಪಿ ಅವರ ಸಹಕಾರದೊಂದಿಗೆ ನೆರವನ್ನು ನೀಡಿಕೊಂಡು ನಿಮಗೆ ಏನು ಬೇಕು, ಮೂಲಭೂತ ಸಲಕರಣೆಗಳೇನು ಬೇಕು ನಿಮಗೆ, ನಿಮ್ಮ ಏನು ಭಗವಂತ ಎಲ್ಲರನ್ನೂ ಕೂಡ ಒಂದು ಒಳ್ಳೆ ರೀತಿಯಲ್ಲಿ ಇದ್ದಾಗ ಎಲ್ಲೋ ಒಂದು ಸ ಅಂಗವಿಕಲತೆಯನ್ನು ನಾವು ಯಾರೂ ಕೂಡ ಬಯಸಿ ಬಂದಂಥದ್ದಲ್ಲ. ಅವ್ರು ನೋಡ್ಕೊಳ್ತಾ ಇರ್ತಕ್ಕ ಅವ್ರನ್ನ ಯಾರು ನೋಡ್ಕೋತಾ ಇದ್ದಾರೆ ಅವ್ರ ಬಗ್ಗೆ ನಮ್ಗೆ ಇನ್ನೂ ಕೂಡ ಅಪಾರವಾದಂಥ ಗೌರವ ಇದೆ. ಯಾಕೆಂದರೆ ಭಗವಂತ ನಮಗೆ ಕೈ ಕಾಲೆಲ್ಲ ಚೆನ್ನಾಗಿ ಕೊಟ್ಟಿದ್ದಾನೆ. ಎಲ್ಲೋ ಒಂದು ಕಡೆ ಈ ಪೋಲಿಯೋ ಇದೆಲ್ಲ ಲಸಿಕೆಯಿಂದ ಕೆಲವು ಸರಿ ಆಯಿತು, ಈಗ ಪೋಲಿಯೋ ಎಲ್ಲ ಸರಿ ಹೋಗ್ತಿದೆ. ಈಗ ಏನು ಬಿ ಪಿ ಗಿ ಪಿ ಎಲ್ಲ ಜಾಸ್ತಿಯಾಗಿ ಟೆನ್ಷನ್ ಮಾಡಿಕೊಂಡು ಎಲ್ಲ ಸ್ಟ್ರೋಕ್ ಆಗ್ತಕ್ಕಂಥದ್ದು ಇದೆಲ್ಲ ಕೂಡ ನೋಡ್ತಾ ಇದ್ದೀವಿ ನಾವು. ಅದಕ್ಕೊಂದು ಆಸ್ಪತ್ರೆನೇ ತೆರಿಬೇಕು ಅಂತ ನಾವು ಆನಂದ್ ಅವರು ಎಲ್ಲ ಕೂಡ ಒಂದು ಪ್ಲ್ಯಾನ್ನು ಕೂಡ ಮಾಡ್ತಾ ಇದ್ದೀವಿ. ಅದು ಸರ್ಕಾರಕ್ಕೆ ಕಳಿಸಿದ್ದೀವಿ ಈಗಾಗಲೇ. ಒಂದು ನಿಮ್ಗೆ ಅಲ್ಲಿ ಏನು ಅಂಗವಿಕಲರಿಗೆ ಒಂದು ಅಲ್ಲಿ ಮಸಾಜ್ ಇರ್ಬೋದು, ಒಂದು ಧಾಮದ ಥರ ಮಾಡಬೇಕು ಅಂತಕ್ಕಂಥದ್ದು ಕೂಡ ನಾವು ಸಿ ಡಿ ಪಿ ಅವರು ನಾವೆಲ್ಲ ಈಗಾಗಲೇ ಅದೊಂದು ಪ್ರಸ್ತಾವನ ಕೆ ಎಮ್ ಆರ್ ಸಿ ಮುಖಾಂತರ ಕಳಿಸಿದ್ದೇವೆ. ಅದು ಬಂದರೆ ಒಂದು ಐದು ಎಕರೆಯಲ್ಲಿ ನಿಮಗೆಲ್ರಿಗೂ ಕೂಡ ಅಲ್ಲಿ ಎಲ್ಲ ರೀತಿಯ ಸಲಕರಣೆಗಳಿರ್ಬೋದು, ಸವಲತ್ತಿರ್ಬೋದು, ಮತ್ತು ಅಲ್ಲಿ ನಿಮಗೆ ಯೋಗ ಇರ್ಬೋದು, ಅಲ್ಲೇ ಮಸಾಜ್ ಈ ಥರ ಏನೇನೋ ಥೆರಪಿಗಳಿರ್ತದೆ, ಅದೆಲ್ಲ ಕೊಡಿಸ್ಲಿಕ್ಕೆ ಪ್ರಯತ್ನವನ್ನು ಮಾಡ್ತೇವೆ ಅಂತಕ್ಕಂಥದ್ದು. ಇವತ್ತು ಏನಿಲ್ಲಿ ತೊಂಬತ್ತಕ್ಕೂ ಹೆಚ್ಚು ಅಂಗವಿಕಲರಿಗೆ ಇವತ್ತು ನಾವು ಅವ್ರಿಗೆ ಬೇಕಾದಂಥ ಸಲಕರಣೆಗಳನ್ನ ಸನ್ಮಾನ್ಯ ಆನಂದ್ ಅವರು ನೀಡ್ತಾ ಇರ್ತಕ್ಕಂಥದ್ದಕ್ಕೆ ನಮಗೆ ಹೆಮ್ಮೆ ಇದೆ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಈ ಸಂಸ್ಥೆ ಪರವಾಗಿ ನಾವೆಲ್ಲರೂ ಕೂಡ ಯಾವತ್ತೂ ಕೂಡ ಇರ್ತೇವೆ. ಇಂಥ ಸಹಕಾರ, ಇಂಥ ಒಂದು ಸೇವೆ ಮಾಡ್ತಕ್ಕಂಥವ್ರು ಯಾರಿದ್ದಾರೆ ಅವರ ಪರವಾಗಿ ನಾವೆಲ್ಲ ನಿಲ್ಲಬೇಕಾಗ್ತದೆ ಅಂತಕ್ಕಂಥದ್ದನ್ನು ಕೂಡ ಈ ಸಂದರ್ಭದಲ್ಲಿ ಹೇಳ್ತಾ, ಈ ಶುಭ ಸಂದರ್ಭದಲ್ಲಿ ನಾವೇ ಇವತ್ತು ಅವರೆಲ್ಲರಿಗೂ ಕೂಡ ಅವರ ಒಂದು ಏನು ಆರೋಗ್ಯ ಸುಧಾರಿಸೋ ಮಟ್ಟಕ್ಕಾಗಲಿ ಮತ್ತು ಅವರ ಒಂದು ಕ ದಿನ ದೈನಂದಿನ ಚಟುವಟಿಕೆಗಳನ್ನ ಅವರೇ ಮಾಡ್ಕೊಳ್ಳೋಂಥ ಆಗಕ್ಕೆ ಎಲ್ಲ ರೀತಿಯ ಸಲಕರಣೆಗಳು ಮತ್ತು ಅವ್ರ ಜೊತೆಯಲ್ಲಿ ನಮ್ಮ ಆನಂದ್ ಅವ್ರ ಜೊತೆಯಲ್ಲಿ ಅವ್ರ ಸಂಗಡಿಗರು ಕೂಡ ಹಲವಾರು ಜನ ಇದ್ದಾರೆ. ಅವರೆಲ್ಲ ಏನೂ ಕೂಡ ಒಂಚೂರು ಕೂಡ ಅಸಹ್ಯ ಪಡ್ಕೊಳ್ಳೋದು ರೀತಿಯಲ್ಲಿ ಇವ್ರ ಸೇವೆಯನ್ನು ಮಾಡ್ತಾರೆ, ನೋಡ್ತಾನೆ ಖುಷಿ ಆಗುತ್ತೆ. ಅದು ಒಂದು ಮಾನವೀಯತೆ ದೃಷ್ಟಿ ಆಗ್ತದೆ. ಆ ನಿಟ್ಟಿನಲ್ಲಿ ಇವತ್ತು ಇಂಥ ಮ ಅಂಗವಿಕಲರಿಗೆ ಸಹಕಾರ ನೀಡ್ತಾ ಇರ್ತಕ್ಕಂಥ ಈ ಸಂಸ್ಥೆ ಬಗ್ಗೆ ಮತ್ತೊಮ್ಮೆ ಶ್ಲಾಘನೆಯನ್ನು ವ್ಯಕ್ತಪಡಿಸ್ತಾ, ಇವತ್ತು ಏನು ಬಡಕೆಗುಡ್ಲಿನಲ್ಲಿ ಇರ್ತಕ್ಕಂಥವ್ರಿಗೆ ನಾವೆಲ್ಲ ಈ ಸಲಕರಣೆಗಳನ್ನ ನೀಡಲಿಕ್ಕೆ ಬಂದಿದ್ದೇವೆ. ಅದನ್ನು ಬಳಸ್ಕೊಂಡು ನಿಮ್ಮ ಆರೋಗ್ಯ ಸುಧಾರಿಸಲಿ ಅಂತಕ್ಕಂಥದ್ದು ಮತ್ತೊಮ್ಮೆ ಹೇಳ್ತಾ, ಇಲ್ಲಿ ತಮ್ಮ ಜೊತೆ ಕೆಲವು ಮಾತನ್ನ ಹಂಚ್ಕೊಳ್ಳಿಕ್ಕೆ ಅವಕಾಶ ಮಾಡಿಕೊಟ್ಟಂಥ ಸರ್ವರಿಗೂ ವಂದಿಸಿ ನನ್ನ ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.